Everyone. Yes, yesterday we are celebrated Ganesha Chaturthi, right? Ganesha ಚತುರ್ಥಿನ celebrate ಮಾಡಿದ್ವಾ? ಹಾ, ಗಣೇಶ ಯಾರ್ಯಾರ ಮನೇಲಿ ಗಣೇಶನ್ ಕೂರ್ಸಿದ್ರಿ? ಎಲ್ಲರ ಮನೆಯಲ್ಲೂ? ಎಸ್ ಎಸ್ ಓಕೆ. ಇವಾಗ ಸಿ, ಹಾ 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 ಲುಕ್ here, look here. ನನ್ನ ಕೈಲಿ ಏನಿದೆ ನೋಡೋಣ. ಎಸ್, ಏನಿದು? ಏನಿದು? ಗಣೇಶ ಬಿಗ್ ಗಣೇಶನ ಅಥವಾ ಸ್ಮಾಲ್ ಗಣೇಶನ ಇದು? ಸ್ಮಾಲ್ ಗಣೇಶ. ಅಂದ್ರೆ ನನ್ನ ಕೈನಲ್ಲಿ ಇಲ್ಲಿ ನೋಡಿ, ಕೈನಲ್ಲಿ ಹಿಂಗ್ ಹಿಡಿದಿಟ್ಕೊಂಡಿದ್ದೀನಲ್ಲ, ಅಷ್ಟು ಅಷ್ಟು ಇದೆ ಗಣೇಶ ಅಲ್ವಾ? ಮನೆಯಲ್ಲೆಲ್ಲ ಪೂಜೆ ಮಾಡೋದು ಇಷ್ಟೇ ಆಯ್ತಾ? ಹೊರಗಡೆ ಪೆಂಡಲ್ ಹಾಕಿ ಹೊರಗಡೆ ಇಡ್ತಾರಲ್ವಾ ಏರಿಯಾಗಳಲ್ಲಿ, ಅದು ಬಿಗ್ ಗಣೇಶ, ದೊಡ್ಡದಾಗಿರುತ್ತೆ ಆಯ್ತಾ? ನೋಡ್ಲಿಕ್ಕೆ ಅದಕ್ಕೆಲ್ಲ ದೊಡ್ಡ ದೊಡ್ಡದಾಗಿರುತ್ತೆ. ಇದು ಪುಟ್ಟ ಗಣೇಶ. ಏನಿದು? ಪುಟ್ಟ ಗಣೇಶ, ಚಿಕ್ಕ ಗಣೇಶ ಅಲ್ವಾ? ಎಸ್, ಇಲ್ಲಿ ನೋಡಿ. ಹಾ, ಏ ಲಿಸನ್ ಲಿಸನ್. ಹಾ, ಕೆಲವೊಂದು ಗಣೇಶಂದು ಪಾರ್ಟ್ಸ್ಗಳಿದೆ. ಹಾ, ಸೊ ಅವು ಒಂದೊಂದು ಒಂದೊಂದು ಪಾರ್ಟ್ಸ್ ಕೂಡ ಏನಾಗುತ್ತೆ, ಲಿಸನ್, ಒಂದೊಂದು ಪಾರ್ಟ್ಗಳು ಕೂಡ ಒಂದೊಂದನ್ನು ಎಕ್ಸ್ಪ್ಲೈನ್ ಮಾಡುತ್ತೆ ನಮಗೆ. ಆ ಒಂದೊಂದನ್ನು ಏನಂತ ಹೇಳುತ್ತೆ ಅಂದರೆ ಗುಣಗಳನ್ನು ಹೇಳುತ್ತೆ. ಶ್ರುತಿ ಮಂಡಲ್, ಲುಕ್ here. ಹಾಂ, ಇಲ್ಲಿ ನೋಡಿ, ಫಸ್ಟ್ ಗಣೇಶ ಏನು ಮಾಡಿದ್ದಾನೆ ಅಂತಂದರೆ ಅವನು, ಹಾಂ ಇಲ್ಲಿ ನೋಡಿ, ಇಲ್ಲಿ ಇಲಿ ಇಲಿ ಮೇಲೆ ಕೂತ್ಕೊಂಡಿದ್ದಾನೆ, ಹೌದಲ್ವಾ? ಗಣೇಶ ಇಲಿ ಇಲಿ ಮೇಲೆ ಕೂತ್ಕೊಂಡಿದ್ದಾನೆ ತಾನೆ. ಸೊ ಅಂತಂದ್ರೆ ಇಲ್ಲಿ ಅದರ ಅರ್ಥ ಏನು ಅಂತಂದ್ರೆ, ಗಣೇಶ ನಮ್ದು ಮನ್ಸು ಹೆಂಗಿರುತ್ತೆ ಹೇಳ್ರಿ? ಚಂಚಲವಾಗಿರುತ್ತಲ್ವಾ? ಒಂದತ್ರ ಬರೀರಿ ಅಂದ್ರೆ ನೀವು ಬರೆಯಲ್ಲ, ಕುತ್ಕೊಳ್ರಿ ಅಂದ್ರೆ ಕುತ್ಕೊಳಲ್ಲ, ಆ ಕಡೆ ಈ ಕಡೆ ಈ ಕಡೆ ಎಲ್ಲ ಓಡಾಡ್ತಿರ್ತೀರಲ್ವಾ? ಅದನ್ನ ಏನ್ ಸಂಕೇತ ಏನಂತಂದ್ರೆ, ಆ ಗುಣಗಳನ್ನೆಲ್ಲ ಆ ಚಂಚಲ ಮನ್ಸಿರುತ್ತಲ್ಲ, ಸೊ ಅದನ್ನ ಗಣೇಶನ್ಗೆ ಅರ್ಪಿಸಿದ್ರೆ ಅವನು ಅದ್ರ ಮೇಲೆ ಸವಾರಿ ಮಾಡ್ತಾನೆ, ಅಂದ್ರೆ ಅದನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ತಾನೆ. ಅರ್ಥ ಆಯ್ತಾ? ಅದಕ್ಕೋಸ್ಕರ ಗಣೇಶ ಏನ್ ಮಾಡ್ತಾನೆ, ಇಲಿ ಇಲಿ ಒಂದು ವಾಹನ, ಅವ್ನು ಯಾವುದು ವೆಹಿಕಲ್ ಯಾವುದು ಒಂದು, ಅದು ಯಾವ್ದ್ರ ಮೇಲೆ ಹತ್ಕೊಂಡು ಹೋಗ್ತಾನೆ? ಇಲಿ ಇಲಿ ಮೇಲೆ ಹತ್ಕೊಂಡು ಹೋಗ್ತಾನೆ ಅಲ್ವಾ? ಆಮೇಲೆ ಯಾವುದೇ ಒಂದು ಮನೆಯಲ್ಲಿ ಪೂಜೆ ಮಾಡಿದ್ರು ಕೂಡ ಸ್ಟಾರ್ಟ್ ಆಗೋದು ಯಾವ್ದ್ರಿಂದ, ಯಾವ್ದನ್ನ ಫಸ್ಟ್ ಪೂಜೆ ಮಾಡ್ತೀವಿ ಅಂದ್ರೆ ಗಣೇಶನ್ನ, ಹೌದಾ? ಯಾಕೆ ಅಂತಂದ್ರೆ, all of you sit straight, neat ನೀಟಾಗಿ ಕುತ್ಕೊಳ್ಳಿ, ನೀಟಾಗಿ ಕುತ್ಕೊಳ್ಳಿ. ಹಾ, ಇಲ್ಲಿ ಬ್ಯಾಕ್ ಸೈಡ್ ನಮಗೆ ಏನಿರುತ್ತೆ ಅಂತಂದ್ರೆ ಇಲ್ಲಿ ಕುಂಡಲಿ ಇರುತ್ತೆ ಹಿಂದ್ಗಡೆ. ಓಕೆ, ಟಚ್ ಮಾಡಿ, don't tell any complaints. Okay, yes, ಈ ಹಿಂದ್ಗಡೆ ಟಚ್ ಮಾಡಿ, ಟಚ್ ಮಾಡಿ ಎಲ್ಲರೂ ಹಿಂದ್ಗಡೆ. ಎಸ್, ಅಂದ್ರೆ ಜ್ಞಾನ ಅನ್ನೋದು ಇಲ್ಲಿಂದ ನಮಗೆ ಸ್ಟಾರ್ಟ್ ಆಗುತ್ತೆ ಆಯ್ತಾ? ಆಮೇಲೆ ಇಲ್ಲಿಂದ ಇಲ್ಲಿಗೆ ಬಂದು ಆಮೇಲೆ ತಲೆಯಲ್ಲಿ ಹೋಗುತ್ತಲ್ವಾ? ಸೊ ಅಂದ್ರೆ ಇಲ್ಲಿಂದ ಗಣೇಶ ಸ್ಟಾರ್ಟ್ ಆಗಂದ್ರೆ ಆದಿ ಪೂಜಿತ ಅಂದ್ರೆ ಮೊದಲು ಜ್ಞಾನ ಸ್ಟಾರ್ಟ್ ಆಗೋದು ಇಲ್ಲಿಂದ, ಬ್ಯಾಕ್ ಸೈಡ್ ಇಲ್ಲಿ ಇದೆಯಲ್ಲ ಕುಂಡಲಿ, ಇಲ್ಲಿಂದ ಅದು ಜಾಗೃತ ಮಾಡುತ್ತೆ. ಸೊ ಅಲ್ಲಿಂದ ಸ್ಟಾರ್ಟ್ ಆಗುತ್ತಲ್ವಾ? ಅದಕ್ಕೋಸ್ಕರ ಯಾವುದೇ ಒಂದು ಪೂಜೆನೂ ಕೂಡ ಗಣೇಶನನ್ನ ಜ್ಞಾನ ಪಡಿಬೇಕಾದ್ರೆ ಏನ್ ಮಾಡ್ತೀವಿ ಅಂತಂದ್ರೆ ಗಣೇಶನನ್ನ ಪೂಜೆ ಮಾಡ್ತೀವಿ. ಶ್ರುತಿ ನೋಡಿಲಿ. ಓಕೆ, ಅದಾದ್ಮೇಲೆ ನೆಕ್ಸ್ಟ್ ಏನ್ ಮಾಡ್ತಾರೆ ಅಂತಂದ್ರೆ ಅವನದು ಹೊಟ್ಟೆ ಹೆಂಗಿರುತ್ತೆ? ಹೊಟ್ಟೆ ಹೆಂಗಿರುತ್ತೆ? ಚಿಕ್ಕದಿರುತ್ತೆ, ದೊಡ್ಡದಿರುತ್ತಾ? ಹಾ, ದೊಡ್ಡದಿರುತ್ತೆ. ಎಸ್. ಹಾ, ಕಿವಿಗಳು ಹೆಂಗಿರುತ್ತೆ? ಚಿಕ್ಕದಿರುತ್ತಾ ದೊಡ್ಡದಿರುತ್ತೋ?
ದೊಡ್ಡದಿರುತ್ತೆ. ಅಂದ್ರೆ ಏನೇ ಹೇಳಿದ್ರು ಕೂಡ ಜಾಸ್ತಿ ಕೇಳಿಸ್ಕೋಬೇಕು, ಕಡಿಮೆ ಮಾತಾಡ್ಬೇಕು. ಆಯ್ತಲ್ಲ? ಏನ್ ಮಾಡ್ಬೇಕು? ಏನ್ ಮಾಡ್ಬೇಕು? ಜಾಸ್ತಿ ಕೇಳಿಸ್ಕೋಬೇಕು. ಲಿಸನ್ ನೋಡಿ, ಲಿಸನ್ ಲಿಸನ್ ಅಂತ ಹೇಳ್ತೀವಲ್ವಾ, ಏ ಯಾರೇ ಹೇಳಿದ್ರು ಕೂಡ ಅದನ್ನ ಏನ್ ಮಾಡ್ಬೇಕು? ಜಾಸ್ತಿ ಕೇಳಿಸ್ಕೋಬೇಕು, ಕಡಿಮೆ ಮಾತಾಡ್ಬೇಕು. ಸೊ ಎಲ್ಲ ತಿಳ್ಕೊಂಡಿದ್ದನ್ನೆಲ್ಲ ಅವ್ನು ಏನ್ ಮಾಡ್ತಾನೆ? ಗಣೇಶ ಹೊಟ್ಟೆನೊಳಗೆ ಡೈಜೆಸ್ಟ್ ಮಾಡ್ಕೊಂತಾನೆ, ಅಂದ್ರೆ ಜೀರ್ಣ ಮಾಡ್ಕೊಂತಾನೆ. ಸೊ ಅದಾದ್ಮೇಲೆ ಹೊಟ್ಟೆಗೆ ಅವ್ನು ಏನ್ ಸುತ್ಕೊಂಡಿದ್ದಾನೆ ಗೊತ್ತಾ? ಏನ್ ಸುತ್ಕೊಂಡಿದ್ದಾನೆ? ಏನ್ ಹಾವು. ಹಾವು ನೋಡಿದಿರಲ್ವಾ? ಹಾ, ಹಾವನ್ನ ಸುತ್ಕೊಂಡಿದ್ದಾನೆ. ಅಂದ್ರೆ ಮತ್ತೆ ಅದು ಅಲ್ಲಿ ಅದ್ರದ್ದು ಸಂಕೇತ ಏನು ಅಂತ, ಅದು ಏನ್ ರೆಪ್ರೆಸೆಂಟ್ ಮಾಡುತ್ತೆ ಅಂತಂದ್ರೆ, ಏನ್ ನಾವು ಒಳಗಡೆ ಕಿವಿಯಿಂದ ಕೇಳಿಸ್ಕೊಂಡಿರ್ತೀವಲ್ಲ, ಜೀರ್ಣ ಮಾಡ್ಕೊಂಡು ಒಳ್ಳೇದನ್ನಷ್ಟೇ ತಗೊಂತಾನೆ, ಕೆಟ್ಟದನ್ನೆಲ್ಲ ಬಿಡ್ತಾನೆ. ಅದನ್ನ ಜಾಗೃತ ಮಾಡೋದು ಯಾವುದು ಅಂದ್ರೆ ಹಾವು. ಹಾವು ಅದನ್ನ ಜ ಹಾವು ಹಾವಿರುತ್ತಲ್ಲ, ಸರ್ಪ ಇರುತ್ತಲ್ಲ, ಅದು ಜಾಗೃತ ಮಾಡುತ್ತೆ. ಮತ್ತೆ ಅಲ್ಲಿ ಕುಂಡಲಿ ಏನಂದ್ರೆ ಜ್ಞಾನವನ್ನ ಅದು ರೆಪ್ರೆಸೆಂಟ್ ಮಾಡುತ್ತೆ, ಜಾಗೃತ ಮಾಡುತ್ತೆ. ಅದಾದ್ಮೇಲೆ ನೆಕ್ಸ್ಟ್ ಅವನಿಗೆ ನಾಲ್ಕು ಕೈಗಳಿದಾವೆ. ಎಷ್ಟು ಕೈಗಳಿದಾವೆ? ನಾಲ್ಕು ಕೈಗಳಿದಾವೆ. ಒಂದು ಕೈನಲ್ಲಿ ಆ ಅಂಕುಶ ಇಟ್ಕೊಂಡಿದ್ದಾನೆ, ಇನ್ ಇನ್ ಕೈಯಲ್ಲಿ ಒಂದ್ ಕೈಯಲ್ಲಿ ಪಾಶ ಇಟ್ಕೊಂಡಿದ್ದಾನೆ. ಅಂದ್ರೆ ನಾವ್ ಏನೇ ಕೆಟ್ಟದ್ ಮಾಡಿದ್ರು ಕೂಡ ಅವನಿಗೆಲ್ಲ ಗೊತ್ತಾಗುತ್ತೆ ಅಲ್ವಾ? ಸೊ ಅವನು ಪಾಶದಲ್ಲೇ ಸುತ್ತಿ ಇಟ್ಕೊಂಡಿರ್ತಾನೆ ಅನ್ನೋದನ್ನ ರೆಪ್ರೆಸೆಂಟ್ ಮಾಡುತ್ತೆ. ಇನ್ನೊಂದು ಅಂಕುಶ, ನಮ್ಮ ಮನ್ಸು ಆ ಕಡೆ ಈ ಕಡೆ ಹೋಯ್ತು ಅಂದ್ರೆ ಲಿಸನ್, ಅಂಕುಶ ಆ ಕಡೆ ಈ ಕಡೆ ಮನ್ಸು ಹೋಯ್ತು ಅಂದ್ರೆ ಅದನ್ನ ಅದಕ್ಕೆ ಏನ್ ಮಾಡ್ತಾನೆ ಅಂದ್ರೆ ಸರಿಯಾದ ಮಾರ್ಗದಲ್ಲಿ ನಡಿ ಅಂತಂದು ಏನ್ ಮಾಡ್ತಾನೆ, ಚುಚ್ಚಿ ಅಂದ್ರೆ ನೇರವಾಗಿ ಅಂದ್ರೆ ಒಳ್ಳೆ ಮಾರ್ಗಕ್ಕೆ ಮಾಡೋದಕ್ಕೆ ಏನ್ ಮಾಡ್ತಾನೆ, ಅಂಕುಶನ ಒಂದ್ ಕೈಯಲ್ಲಿ ಇಟ್ಕೊಂಡಿರ್ತಾನೆ. ಅರ್ಥ ಆಯ್ತಾ? ಮನಸ್ಸನ್ನ ಹತೋಟಿಯಾಗಿ ಇಟ್ಕೊಳೋದಕ್ಕೆ. ಇನ್ನೇನು, ಗಣೇಶ ಯಾವಾಗ್ಲೂ ನಗ್ತಿರ್ತಾನೆ, ಅಳ್ತಿರ್ತಾನೋ? ನಗ್ತಿರ್ತಾನೆ. ಸೊ ಅದಕ್ಕೋಸ್ಕರ ನಾವ್ ಏನ್ ಮಾಡ್ಬೇಕು ಅಂದ್ರೆ ಅವ್ನು ಯಾವಾಗ್ಲೂ ಕೂಡ ನಗ್ತಾ ಇರ್ತಾನೆ. ಅಂದ್ರೆ ನಮಗೆ ತರ್ಟಿ ಟೂ ಟೀತ್ಸ್ ಇದಾವೆ, ಅಂದ್ರೆ ಮೂವತ್ತೆರಡು ಹಲ್ಗಳಿದಾವೆ, ಆದ್ರೂ ನಾವು ನಗಲ್ಲ. ಗಣೇಶಂಗೆ ಎರಡೇ ಹಲ್ಲಿದಾವೆ, ನೋಡಿದೀರಾ ಈ ಕಡೆ? ಹಾ ಹಾ ಕೋರೆ ಅಂತೀವಲ್ವಾ, ಅದು ಎರಡೇ ಇದೆ, ಎರಡೇ ಇದೆ ಅವನಿಗೆ. ಲಿಸನ್, ಆ ಅದು ಹಂಗಾದ್ರೂ ಕೂಡ ಅವ್ನು ಎಷ್ಟು ಸ್ಮೈಲ್ ಅಂದ್ರೆ ಅವನಿಗೆ ಪ್ರಸನ್ನವದನ ಅಂತ, ಯಾವಾಗ್ಲೂ ಅವನು ನಕ್ಕೊಂತಿರ್ತಾನೆ. ಆಮೇಲೆ ಅವನ ಕೈಯಲ್ಲಿ ಈ ಕಡೆ ಏನಿದೆ ಹೇಳಿ? ಕೈಯಲ್ಲಿ ಈ ಕಡೆ ಅವನೇನ್ ಇಟ್ಕೊಂಡಿರ್ತಾನೆ? ಲಡ್ಡು. ಲಡ್ಡು ಇಟ್ಕೊಂಡಿರ್ತಾನಲ್ವಾ? ಯಾಕೆ ಹೇಳಿ ನಿಮಗೆ ಡೈಲಿ ನಾವು ಚೆನ್ನಾಗಿ ತಿನ್ನಿ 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 ಅಂತೀವಿ. ಅಂದ್ರೆ ಅವನು ಭೋಗ ಅಂದ್ರೆ ಸ್ವೀಟ್ಸ್ ಅನ್ನ ತಿಂತ ಖುಷಿಯಿಂದ ಎಂಜಾಯ್ ಮಾಡ್ಕೊಂಡ್ ತಿಂತಾನೆ. ಅದಕ್ಕೋಸ್ಕರ ನೀವು ಮನೆಯಲ್ಲಿ ಏನ್ ಮಾಡ್ಬೇಕಂದ್ರೆ ಊಟ ಕೊಡ್ತೀವಲ್ವಾ, ಬಾಕ್ಸ್ ನೀವು ತಂದಿರ್ತೀರಲ್ವಾ ಲಂಚ್ ಬಾಕ್ಸ್, ಅದನ್ನ ಇದು ಚೆನ್ನಾಗಿಲ್ಲ ಅದು ಚೆನ್ನಾಗಿಲ್ಲ ಅಂತ ಅನ್ಬಾರ್ದು. ಅರ್ಥ ಆಯ್ತಲ್ಲ? ಸೊ ಅದಕ್ಕೋಸ್ಕರ ಏನ್ ಮಾಡ್ಬೇಕು, ಅವ್ನು ಖುಷಿ ಖುಷಿಯಿಂದ ತಿಂತಾನೆ ಅಲ್ವಾ ಗಣೇಶ. ಸೊ ಹಂಗೆ ನೀವು ಕೂಡ ಖುಷಿ ಖುಷಿಯಿಂದ ಜಾಸ್ತಿ ಚೆನ್ನಾಗಿ ತಿಂದ್ರೆ ಏನಾಗ್ತೀರಾ? ಸ್ಟ್ರಾಂಗ್ ಆಗ್ತೀರಾ. ಗಣೇಶ ಸ್ಟ್ರಾಂಗ್ ಇದಂತಾನೆ. ಹಾ ಗಣೇಶ ಹಾ ಹಾ ಎಸ್, ಅದಕ್ಕೆ ಗಣೇಶ ಚೆನ್ನಾಗ್. ಒಂದ್ ನಿಮಿಷ ಒಂದ್ ನಿಮಿಷ, ನಿಮ್ಮ ಮಮ್ಮಿ ಲಂಚ್ ಬಾಕ್ಸ್ ಕಳ್ಸಿರ್ತಾರಲ್ವಾ, ಲಿಸನ್ ಲಿಸನ್ ಅನ್ವಿಕ್ ಲಿಸನ್, ಹಾ ಕಳ್ಸಿರ್ತಾರಲ್ವಾ, ಖುಷಿ ಖುಷಿಯಿಂದ ಎಂಜಾಯ್ ಮಾಡ್ಕೊಂಡ್ ತಿಂದ್ರೆ ನಾವು ಗಣೇಶನ್ ತರ ಸ್ಟ್ರಾಂಗ್ ಆಗ್ತೀವಿ. ಅದಾದ್ಮೇಲೆ ಅವ್ನ ಕೈ ಹಿಂಗೆ ಅಭಯ ಹಸ್ತ ಹಿಂಗ್ ತೋರಿಸ್ತಾ ಇರ್ತಾನಲ್ವಾ. ಸೊ ಅಭಯ ಹಸ್ತ ಅಂದ್ರೆ ಎಲ್ಲರಿಗೂ ಕೂಡ ಅವ್ನು ಒಳ್ಳೇದ್ ಮಾಡ್ಲಿ ಅಂದ್ರೆ ನಾವ್ ಯಾರಿಗೂ ಕೂಡ ಏನೂ ಕೂಡ ಕೆಟ್ಟದ್ದನ್ನ ಮಾಡಬಾರ್ದು, ಏನ್ ಮಾಡುದು ಒಳ್ಳೇದೇ ಮಾಡ್ಬೇಕು ಅಂತ ಅವ್ನು ಅಭಯ ಹಸ್ತ ತೋರಿಸ್ತಾ ಇರ್ತಾನೆ. ಶ್ರುತಿ ಅಭಯ ಹಸ್ತ ತೋರಿಸ್ತಾ ಇರ್ತಾನೆ. ಆಮೇಲೆ ಇದೆಲ್ಲ ಪೂಜೆ ಮಾಡ್ದಾದ್ಮೇಲೆ ನಾವ್ ಏನ್ ಮಾಡ್ತೀವಿ? ಗಣೇಶನ್ನ ಗಣೇಶನ್ ಏನ್ ಮಾಡ್ತೀವಿ? ಪೂಜೆ ಮಾಡ್ದಾದ್ಮೇಲೆ ಪೂಜೆ ಮಾಡ್ದಾದ್ಮೇಲೆ ಏನ್ ಮಾಡ್ತೀವಿ?
ನೀರಲ್ಲಿ ಹಾಕ್ತೀವಲ್ವಾ? ಸೊ ಅದಕ್ಕಿಂತ ಮುಂಚೆ ಅವನ ಕಣ್ಗಳು ಚಿಕ್ಕದಿದೆಯೋ ದೊಡ್ಡದಿದೆಯೋ? ಚಿಕ್ಕದಿದೆ. ಅಂದ್ರೆ ತೀಕ್ಷ್ಣವಾಗಿ ನೋಡಬೇಕು. ಅಂದ್ರೆ ಈಗ ನಿಮ್ಮ ಟೀಚರ್ ಏನಾದರೂ ಹೇಳ್ತಾರಲ್ವಾ, ಬರೀರಿ ಓದ್ರಿ ಅಂದ್ರೆ ನೀವು ಅದನ್ನ ಕಾನ್ಸಂಟ್ರೇಟ್ ಇಟ್ಟು ನೋಡಬೇಕು, ಕಾನ್ಸಂಟ್ರೇಟ್ ಇಟ್ಟು ಬರಿಬೇಕು. ಅರ್ಥ ಆಯ್ತಲ್ಲ? ಅದಕ್ಕೋಸ್ಕರ ಅವನಿಗೆ ಚಿಕ್ಕ ಚಿಕ್ಕದ ಕಣ್ಗಳಿದಾವೆ. ಅರ್ಥ ಆಯ್ತಲ್ಲ? ಸೊ ಅದಾದ್ಮೇಲೆ ನಾನು ಓಕೆ ಆಗ್ಲೇ ಹೇಳಿದೆ, ಲಿಸನ್, ಪೂಜೆ ಎಲ್ಲ ಮಾಡಿದ್ಮೇಲೆ ಅವನಿಗೆ ಎಲ್ಲಿಗೆ ಹಾಕ್ತೀವಿ? ನೀರಿಗೆ ಹಾಕ್ತೀವಿ. ನೀರಿಗೆ ಹಾಕ್ತೀವಿ ಶ್ರುತಿ, ನೀರಿಗೆ ಹಾಕ್ತೀವಲ್ವಾ? ನೀರಿಗೆ ಹಾಕಿದಾಗ ನಾವೇ ಇದನ್ನ ಮಾಡಿದ್ದು, ಗಣೇಶನ ಮಣ್ಣಿಂದ ಮಾಡಿ ಮತ್ತೆ ನಾವು ಅದನ್ನ ನೀರಿಗೆ ಹಾಕಿದಾಗ ಅವನ ಬುದ್ಧಿಗಳನ್ನೆಲ್ಲ ನಮಗೆ ಸಮ ಅಂದ್ರೆ ಮೀನ್ಸ್ ಆ ಬುದ್ಧಿಗಳೆಲ್ಲ ನಮಗೆ, ಆ ಗಣೇಶನನ್ನು ನಮ್ಮಲ್ಲಿ ನಾವು ಆಹ್ವಾನ ಮಾಡ್ಕೊಳ್ತೀವಿ, ಆ ಗುಣಗಳೆಲ್ಲ ನಮಗೆ ಬರಲಿ ಅಂತ ಆಹ್ವಾನ ಮಾಡ್ತೀವಿ. ಇದು ಗಣೇಶನನ್ನ ಸೆಲೆಬ್ರೇಟ್ ಮಾಡೋ ಒಂದು ಸಂಕೇತ ಅಥವಾ ಪದ್ಧತಿ. ಅರ್ಥ ಆಯ್ತಾ? ಅದಕ್ಕೋಸ್ಕರ ಈ ತರ ಎಲ್ಲ ಅವನಿಗೆ ಪಾರ್ಟ್ಸ್ಗಳನ್ನ ಕೊಟ್ಬಿಟ್ಟು ನಾವು ಆ ಥರ ಗುಣಗಳನ್ನ ರೆಪ್ರೆಸೆಂಟ್ ಮಾಡೋದಕ್ಕೆ ಗಣೇಶನ್ ಸ್ಟ್ಯಾಚು ಈ ತರ ಇದೆ. ಅರ್ಥ ಆಯ್ತಲ್ಲ? ಹಾ, ಓಕೆ. ಈಗ ಹಾಗಾದ್ರೆ ನಾವೊಂದು ಗಣೇಶನ್ ನೋಡಕ್ ಹೋಗೋಣವಾ? ಇವಾಗ ನಮ್ಮ ಏರಿಯಾದಲ್ಲಿರೋ ಗಣೇಶನ್ ನೋಡಕ್ ಹೋಗೋಣವಾ? ಯಾರ್ಯಾರು ಬರ್ತೀರಾ? ಎಲ್ಲರೂ ಹೋಗೋಣ? ಹಾ, ಓಕೆ ಓಕೆ ಓಕೆ. ಹಾ ಹಾ ಈ ಎಲ್ಲ ಪಾರ್ಟ್ಸ್ ಅವ್ನ ಭಾಗಗಳ ಬಗ್ಗೆ ಏನ್ ಅದ್ರದ್ದು ಹಿನ್ನೆಲೆ ತಿಳ್ಕೊಂಡ್ವಲ್ವಾ? ಒಂದು ಈಗ ನಾವು ಶ್ಲೋಕದಿಂದ ಇದನ್ನ ಏನ್ ಮಾಡೋಣ ಅಂತಂದ್ರೆ ಏನ್ ಮಾಡೋಣ, ಸ್ಟಾಪ್ ಮಾಡೋಣ. ಅರ್ಥ ಆಯ್ತಲ್ಲ? ಹಾಂ, ಅದೇ ಇದನ್ನ ಒಂದು ಎಕ್ಸ್ಪ್ಲೈನ್ ಮಾಡಿದ್ನಲ್ವಾ, ಈ ಒಂದು ಶ್ಲೋಕ ಬರುತ್ತಲ್ವಾ ನಿಮ್ಗೊಂದು ಗಣೇಶಂದು, ಯಾವ್ದು ಬರುತ್ತೆ? ಶುಕ್ಲಾಂ ಹೇಳ್ತೀರಲ್ವಾ? Okay, join your hands, all of you join your hands, close your eyes. ನೀಟಾಗಿ ಪ್ರೇಯರ್ ಮಾಡಿದ್ರೆ ನಿಮಗೆ ಗಣೇಶ ಏನ್ ಮಾಡ್ತಾನೆ? ಗಣೇಶ ಏನ್ ಮಾಡಿ ವಿದ್ಯಾ ಬುದ್ಧಿ ಕೊಡ್ತಾನಲ್ವಾ? ಸೊ ಆಮೇಲೆ ಗಣೇಶನ್ಗೆ ಯಾವ್ದು ಇಷ್ಟ ಅಂತಂದ್ರೆ ಗರಿಕೆ ಹುಲ್ಲು ಅಲ್ವಾ? ಗರಿಕೆ ಹುಲ್ಲು ಅವನಿಗೆ ಇಷ್ಟ. ಅಂದ್ರೆ ಅಂದ್ರೆ ಅದ್ರ ಅರ್ಥ ಏನಂತಂದ್ರೆ, ಲಿಸನ್, ತೃಣ ಮಾತ್ರದ ಬುದ್ಧಿ, ಕೆಟ್ಟ ಬುದ್ಧಿಗಳನ್ನೆಲ್ಲ ಅವನಿಗೆ ಅರ್ಪಿಸಿ, ಗರಿಕೆಯನ್ನು ಅರ್ಪಿಸಿ ಮಣದಷ್ಟು ಸದ್ಗುಣಗಳನ್ನ ನಾವು ಪಡ್ಕೊಳೋದು. ಅದಕ್ಕೋಸ್ಕರ ರೆಪ್ರೆಸೆಂಟ್ ಮಾಡೋದು ಏನಂತಂದ್ರೆ ಗರಿಕೆ ಹುಲ್ಲು. ಆ ಗರಿಕೆ ಹುಲ್ಲನ್ನ ಅವನಿಗೆ ಕೊಟ್ಬಿಟ್ಟು ಸದ್ಗುಣಗಳನ್ನ ಮಾತ್ರ ನಾವು ತಗೊಳ್ತೀವಿ, ಆಯ್ತಾ? ಅದಕ್ಕೋಸ್ಕರ ನಾವು ಗರಿಕೆಯನ್ನ ಅವನಿಗೆ ಕೊಡ್ತೀವಿ. Okay, let me start the prayer. Shloka one prayer. Okay, yes. ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ ಸರ್ವವಿಘ್ನೋಪ ಶಾಂತಹೇ. ಓಕೆ, ನೋಡ್ಕೋಗೋಣ ಇವಾಗ ಗಣೇಶನ.
Happy Ganesha.